ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ
892ನೆಯ
ಜಯಂತಿಯ ಹಾರ್ದಿಕ ಶುಭಾಶಯಗಳು. ಈ ದಿನ ಬಸವಣ್ಣನವರು ಮರ್ತ್ಯಲೋಕಕ್ಕೆ ಇಳೆ ತಂದ ದಿನ. ಒಂದು ವಚನದಲ್ಲಿ ಬಸವಣ್ಣನವರು ಹೀಗೆ ಹೇಳುತ್ತಾರೆ: ನಾನೊಂದು ಕಾರಣಕ್ಕೆ ಮರ್ತ್ಯಕ್ಕೆ ಬಂದೆನು, ಬಂದ ಬಳಲಿಕೆಯ ಪರಿಹರಿಸಲಿಕ್ಕೆಂದು ಚನ್ನಬಸವಣ್ಣ ಬಂದನು, ಇನ್ನೂ ಬಾರದಂತೆ ಪ್ರಭುದೇವರು ಬಂದರು. ಇದಕ್ಕೆ ಆಜ್ಞಾಕರ್ತೃ ಮಡಿವಾಳ ಮಾಚಿತಂದೆ ಬಂದರು. ನಾನಿನ್ನಾರಿಗೂ ಅಂಜೆನು ಬದುಕಿದೆನು ಕಾಣ ಕೂಡಲ ಸಂಗಮ ದೇವ. ನಾನೊಂದು ಕಾರಣಕ್ಕೆ ಮರ್ತ್ಯಕ್ಕೆ ಬಂದೆನು, ಆ ಕಾರಣ ಯಾವುದು? ಅಲ್ಲಮ ಪ್ರಭುದೇವರು ಒಂದು ವಚನದಲ್ಲಿ ಅದನ್ನ ಹೇಳ್ತಾರೆ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಬಸವಣ್ಣನ. ಮರ್ತ್ಯಲೋಕ ಹಾಳಾಗಿ ಹೋಗುವುದನ್ನ ಹೇಗೆ ತಡೆಗಟ್ಟಿದರು ಬಸವಣ್ಣನವರು ಅಂದ್ರೆ, ಈ ಮರ್ತ್ಯಲೋಕದಲ್ಲಿ ಶರಣ ಸಂಸ್ಕೃತಿಯನ್ನ ಬಿತ್ತಿ ಬೆಳೆದು ಅರಿವು ಆಚಾರ ಅನುಭಾವವ ನೆಲೆಗೊಳಿಸಿ ದಯವೇ ಧರ್ಮದ ಮೂಲವೆನ್ನುತ್ತ, ಕಾಯಕವೇ ಕೈಲಾಸವೆಂದು ಸಾರುತ್ತ, ದೇಹವೇ ದೇವಾಲಯವೆಂದು ಸಾಧಿಸಿ ತೋರಿಸಿ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಎಂದು ತಿಳಿ ಹೇಳುತ್ತಾ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದು ಪ್ರೀತಿಯಿಂದ ಎಲ್ಲರನ್ನೂ ಒಂದುಗೊಳಿಸುತ್ತಾ ಶರಣ ಸಂಸ್ಕೃತಿಯನ್ನು ಬಿತ್ತಿ ಬೆಳೆಯುತ್ತಾ ಮರ್ತ್ಯಲೋಕವನ್ನು ಕೈಲಾಸವನ್ನ ಮಾಡಲು ಬಂದವರು ಬಸವಣ್ಣನವರು. ಬಸವಣ್ಣನವರು ಬರುವುದಕ್ಕಿಂತ ಮುಂಚೆ ಪರಂಪರಾಗತವಾಗಿ ಪ್ರಚಲನೆಯಲ್ಲಿ ಇದ್ದಂತಹದ್ದು ವೈದಿಕ ಸಂಸ್ಕೃತಿ ಮತ್ತು ಆಗಮಿಕ ಶೈವ ಸಂಸ್ಕೃತಿ.
ನುಡಿದಂತೆ ನಡೆಯದ ವಿಪ್ರರು ಧರ್ಮವನ್ನ ಅಧರ್ಮವನ್ನಾಗಿ, ಸಂಸ್ಕೃತಿಯನ್ನ ವಿಕೃತಿಯನ್ನಾಗಿ ಮಾಡಿದರು. ಮಾತಿನ ಮಾತಿಂಗೆ ನಿನ್ನ ಕೊಂದಹರೆಂದು ಎಲೆ ಹೋತೆ ಅಳು ಕಂಡ, ವೇದವನ್ನು ಓದಿದವರ ಮುಂದೆ ಅಳು ಕಂಡ, ಶಾಸ್ತ್ರವ ಕೇಳಿದವರ ಮುಂದೆ ಅಳು ಕಂಡ, ನೀನತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮದೇವ ಎಂದು ಹೇಳುತ್ತಾ ವೈದಿಕರ ನಡೆ ಮತ್ತು ನುಡಿಯಲ್ಲಿರುವ ವ್ಯತ್ಯಾಸವನ್ನ ವಿಡಂಬಿಸ್ತಾರೆ ಬಸವಣ್ಣನವರು. ವೇದ, ಶಾಸ್ತ್ರ, ಶ್ರುತಿ ಇವೆಲ್ಲವನ್ನ ಘನ ದೊಡ್ಡವು ಅಂತ ಹೇಳ್ತಾ ಇದ್ದಂಥ ವೈದಿಕ ಸಂಸ್ಕೃತಿಯನ್ನ ಬಸವಣ್ಣನವರು ಈ ರೀತಿಯಲ್ಲಿ ಖಂಡಿಸ್ತಾರೆ. ಶಾಸ್ತ್ರಘನವೆಂಬೆನೆ ಕರ್ಮವ ಭಜಿಸುತ್ತಿದೆ. ವೇದಘನವೆಂಬೆನೆ ಪ್ರಾಣವಧೆಯ ಹೇಳುತ್ತಿದೆ, ಶ್ರುತಿಘನವೆಂಬೆನೆ ಮುಂದಿಟ್ಟು ಅರಸುತ್ತಿದೆ. ಅಲ್ಲೆಲ್ಲಿಯೂ ನೀವಿಲ್ಲದ ಕಾರಣ ತ್ರಿವಿಧ ದಾಸೋಹದಲ್ಲದೆ ಕಾಣಬಾರದು ಕೂಡಲ ಸಂಗಮದೇವ. ಅನೇಕ ಕಾಲ್ಪನಿಕ ಪುರಾಣಗಳನ್ನು ರಚಿಸಿ ಒಂದು ಹೇಳುವುದಕ್ಕೆ ಹೋಗಿ ಮತ್ತೇನನ್ನೋ ಹೇಳಿದ ವೈದಿಕ ಸಂಸ್ಕೃತಿ ಜನರನ್ನ ಗೊಂದಲಕ್ಕೆ ಈಡು ಮಾಡಿತ್ತು. ಬಸವಣ್ಣನವರು ಆ ಎಲ್ಲ ಪುರಾಣದ ಸಂಸ್ಕೃತಿಯನ್ನ ಖಂಡಿಸ್ತಾರೆ. ಆದಿ ಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಕ್ಕಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ಎಲ್ಲ ಪುರಾಣ ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿಯಿಲ್ಲ ಕೂಡಲ ಸಂಗಮದೇವ. ವೈದಿಕ ಧರ್ಮಕ್ಕೆ ಆಧಾರ ಗ್ರಂಥ ವೇದ, ಶಾಸ್ತ್ರ, ಉಪನಿಷತ್ತು, ಪುರಾಣಗಳು. ವೇದಗಳನ್ನು ಓದಿ ಓದಿ ವಿಪ್ರರು ಪಂಡಿತರಾದರೆ ವಿನಃ ಅನುಭಾವಿಗಳಾಗಲಿಲ್ಲ, ಸತ್ಯವನ್ನ ಕಾಣಲಿಲ್ಲ. ತನ್ನ ಒಳಗೆ ಹೊರಗೆ ವ್ಯಾಪ್ತವಾಗಿರುವಂತಹ ನಿಶ್ಶಬ್ದ ಬ್ರಹ್ಮವನ್ನು ಅವರು ಕಾಣಲಿಲ್ಲ. ಎಲ್ಲೋ ಕೆಲವರು ಒಳಹೊರಗೆ ಕಂಡರೂ ಸಹ ತನ್ನೊಳಗೆ ಇರುವಂತಹ ಆ ಚೈತನ್ಯವೇ ಎಲ್ಲೆಡೆಯಲ್ಲಿಯೂ ಜಂಗಮವಾಗಿ ಪರಮಾತ್ಮನಾಗಿ ಇರುವುದರಿಂದ ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ ದಯವನ್ನು ತೋರಬೇಕಾಗಿತ್ತು. ಅವರು ತನ್ನೊಳಗೆ ಲಿಂಗವಾಗಿ ಹೊರಗೆ ಜಂಗಮವಾಗಿ ಇರುವಂತಹ ಪರಮಾತ್ಮ ತತ್ವವನ್ನು, ಬ್ರಹ್ಮತತ್ವವನ್ನು ಕಂಡು ಅವರು ಪ್ರೇಮಮಯಿಗಳಾಗಬೇಕಾಗಿತ್ತು. ಆದರೆ ತನ್ನಂತೆ ಪರರನ್ನು ಬಗೆಯಲಿಲ್ಲ. ಸಕಲ ಪ್ರಾಣಿಗಳಿಗೆ ಲೇಸನ್ನು ಬಯಸಲೇ ಇಲ್ಲ. ಸಚರಾಚರಗಳಲ್ಲಿ ಬ್ರಹ್ಮ ಚೈತನ್ಯವೇ ಬೆಳಗುತ್ತಿದೆ ಎಂಬುದನ್ನು ಅರಿಯಲಿಲ್ಲ. ಸರ್ವೇ ಜನ ಸುಖಿನೋ ಭವಂತು ಎಂದು ಬಾಯಿಯಲ್ಲಿ ಹೇಳಿದರೂ ಸಹಿತ ತಮ್ಮ ತಮ್ಮ ಸ್ವಾರ್ಥವನ್ನ ಮೆರೆಯುತ್ತಾ ಚಾತುರ್ವರ್ಣ್ಯವನ್ನು ಬಲಪಡಿಸುತ್ತಾ ಸಮಾಜದ ಬಹುದೊಡ್ಡ ಭಾಗವಾದ ಕಾರ್ಮಿಕ ವರ್ಗವನ್ನ ಶೂದ್ರರೆಂದು ಹೇಳುತ್ತಾ ಅವರನ್ನು ಧರ್ಮದಿಂದ ದೂರವೇ ಇಟ್ಟರು. ಇಂತಹ ವೈದಿಕ ಸಂಸ್ಕೃತಿಯನ್ನ ಬಸವಣ್ಣನವರು ಸುಮಾರು 70 ವಚನಗಳಲ್ಲಿ ಖಂಡಿಸಿದ್ದಾರೆ. ವೇದ, ಶಾಸ್ತ್ರ, ಪುರಾಣ, ಆಗಮ ಇವೆಲ್ಲವುಗಳನ್ನು ಬಸವಣ್ಣನವರು ಖಂಡಿಸಿದ್ದಾರೆ. ಬೃಹದಾರಣ್ಯಕ ಉಪನಿಷತ್ತಿನ ಸಂದರ್ಭದಲ್ಲಿ ಯಾಜ್ಞವಲ್ಕ್ಯರೊಂದಿಗೆ ಬ್ರಹ್ಮ ಜಿಜ್ಞಾಸೆಯನ್ನು ನಡೆಯಿತು. ಆದರೆ ಸಚರಾಚರಗಳಲ್ಲಿ ಏಕಮೇವಾದ್ವಿತೀಯವಾಗಿ ಇರುವ ಪರಬ್ರಹ್ಮವನ್ನು ಪ್ರಾಮಾಣಿಕತೆಯಿಂದ ಅರಿಯದೆ, ಎಲ್ಲರಲ್ಲೂ ಪರಮಾತ್ಮನನ್ನು ಕಾಣದೆ ಸ್ವಾರ್ಥಿಗಳಾದ ವೈದಿಕರು ಯಾಜ್ಞವಲ್ಕ್ಯ ಸ್ಮೃತಿ, ಮನುಸ್ಮೃತಿಯ ಮೂಲಕ ಕ್ರೂರತೆಯಿಂದ ಮನುಷ್ಯರನ್ನೇ ಚಾತುರ್ವರ್ಣಗಳಲ್ಲಿ ವಿಭಜಿಸಿ ಸುಮಾರು 80% ಕಾಯಕ ವರ್ಗದ ಜೀವಿಗಳನ್ನು ಬ್ರಹ್ಮಜ್ಞಾನದಿಂದ ವಂಚಿಸುತ್ತಾ, ವಿದ್ಯೆಯಿಂದ ವಂಚಿಸುತ್ತಾ ಅವರನ್ನು ಸಮಾಜದಿಂದ ಹೊರಗಿಟ್ರು, ಊರಿನಿಂದ ಹೊರಗೆ ಇಟ್ರು. ಮಡಿ ಮೈಲಿಗೆ ಎನ್ನುತ್ತಾ ಅವರಲ್ಲಿ ಕೀಳು ಭಾವನೆಯನ್ನು ಸೃಷ್ಟಿಸಿ ನಾವೇ ಶ್ರೇಷ್ಠರೆಂದು ಹೇಳಿಕೊಳ್ಳುತ್ತಾ ಬಂದರು. ಬಸವಣ್ಣನವರು ವೈದಿಕರ ಈ ವಿಕೃತಿಯನ್ನ ಹೀಗೆ ಪ್ರಶ್ನಿಸುತ್ತಾರೆ. ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಜಲ ಬಿಂದುವಿನ ವ್ಯವಹಾರ ಒಂದೇ. ಆಶೆ, ಆಮಿಷ, ರೋಷ, ಹರುಷ, ವಿಷಯ ಆದಿಗಳೆಲ್ಲ ಒಂದೇ. ಏನನೋದಿ ಏನ ಕೇಳಿ ಏನು ಫಲ? ಕುಲಜನೆಂಬುದಕ್ಕೆ ಆವುದು ದ್ರಷ್ಟ? ಸಪ್ತಧಾತು ಸಮಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮ ಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ ಎಂಬುದಾಗಿ ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಇದು ಕಾರಣ ಕೂಡಲ ಸಂಗಮ ದೇವ, ಲಿಂಗ ಸ್ಥಳವನ್ನು ಅರಿದವನೇ ಕುಲಜನು. ನಾವು ಶ್ರೇಷ್ಠರು, ನಮ್ಮದು ಕುಲ ಶ್ರೇಷ್ಠ ಅಂತ ಹೇಳುತ್ತಾ ಸಮಾಜವನ್ನ ಜಾತಿ ವಿಜಾತಿಗಳಲ್ಲಿ, ಚತುರ್ವರ್ಣಗಳಲ್ಲಿ ವಿಭಜಿಸಿದಂತಹ ವೈದಿಕರಿಗೆ ಬಸವಣ್ಣನವರು ಸವಾಲು ಹಾಕುತ್ತಾರೆ. ವರ್ಣಾನಾಂ ಕಿಂ ಪ್ರಯೋಜನಂ, ಚಾತುರ್ವರ್ಣ್ಯವನ್ನ ಮುಂದೆ ಮಾಡುತ್ತಾ ಸಮಾಜವನ್ನ ಒಡೆದ ನೀವು ವಿಚಾರ ಮಾಡಿ, ಪ್ರತಿಯೊಬ್ಬ ಮನುಷ್ಯನು ಹುಟ್ಟುವುದು ಒಂದೇ ರೀತಿಯಲ್ಲಿ, ಹೊಲೆಗಂಡಲ್ಲದೆ ಪಿಂಡದ ನೆಲೆಗೆ ಆಶ್ರಯವಿಲ್ಲ. ಮನುಷ್ಯರೆಲ್ಲರಿಗೂ ಆಶೆ, ಆಮಿಷ, ರೋಷ, ಹರುಷ, ವಿಷಯ ಆದಿಗಳು ಎಲ್ಲವೂ ಒಂದೇ ಇದೆ. ಇದು ವಾಸ್ತವದಲ್ಲಿ ಇರುವಾಗ ಚಾತುರ್ವರ್ಣವನ್ನ ಮುಂದೆ ಮಾಡಿಕೊಂಡು ವೇದ ಶಾಸ್ತ್ರ ಪುರಾಣಗಳನ್ನು ಓದುತ್ತಾ ನಾವು ಕುಲಜರು, ನಾವು ಶ್ರೇಷ್ಠರು ಎಂದು ಹೇಳುತ್ತಿರುವವರನ್ನ ಕೇಳ್ತಾರೆ ಬಸವಣ್ಣನವರು. ಏನನೋದಿ ಏನ ಕೇಳಿ ಏನು ಫಲ? ಯಾರಾದರೂ ಕಿವಿಯಲ್ಲಿ ಹುಟ್ಟಿದ್ದಾರೆಯೇ? ಅಥವಾ ಯಾರಾದರೂ ಕಲ್ಲಿನ ಸ್ಥಾವರ ಲಿಂಗದಲ್ಲಿ ಹುಟ್ಟಿದ್ದಾರೆಯೇ? ಇಲ್ಲ, ಎಲ್ಲರೂ ಹುಟ್ಟುವುದು ಒಂದೇ ರೀತಿಯಲ್ಲಿ. ಅವರವರು ಮಾಡುವ ಕೆಲಸಗಳಿಂದ, ಕಾಯಕಗಳಿಂದ ಅವರನ್ನು ನಾವು ಗುರುತಿಸುತ್ತಿದ್ದೇವೆಯೇ ಹೊರತು ಆ ಕಾಯಕಗಳಲ್ಲಿ ಮೇಲು ಕೀಳುಗಳಿಲ್ಲ. ಕಬ್ಬಿಣವನ್ನ ಕಾಸಿ ಅದಕ್ಕೆ ಒಂದು ರೂಪವನ್ನು ಕೊಡುತ್ತಾ ಕೃಷಿಗೆ ಬೇಕಾದಂತಹ ಸಲಕರಣೆಗಳನ್ನ ಮಾಡಿಕೊಡುವಾತ ಕಮ್ಮಾರನಾದ. ಬಟ್ಟೆಗಳನ್ನ ಒಗೆಯುತ್ತಾ ಮಡಿ ಮಾಡುತ್ತಾ ಆತ ಮಡಿವಾಳನಾದ. ಇದೇ ರೀತಿಯಲ್ಲಿ ಅನೇಕ ಕಾಯಕ ವರ್ಗದವರು ತಮ್ಮ ತಮ್ಮ ಕೆಲಸಗಳನ್ನ ಮಾಡುವುದನ್ನ ವೈದಿಕರು ಅವುಗಳನ್ನ ಕಡೆಗಣಿಸಿ ಅವುಗಳನ್ನ ಕೀಳು ಅಂತ ಕರೆಯುತ್ತಾ ವೇದಗಳನ್ನ ಓದುವುದು, ಯಜ್ಞಗಳನ್ನ ಮಾಡುವುದು, ಅನ್ಪ್ರೊಡಕ್ಟಿವ್ ಕೆಲಸಗಳನ್ನ ಮಾಡುತ್ತಾ ಸಮಾಜದ ಬಹುಜನರನ್ನ ತುಳಿಯುತ್ತಾ ಬಂದರು. ಜನಕನ ಆಸ್ಥಾನದಲ್ಲಿ ಬ್ರಹ್ಮ ಜಿಜ್ಞಾಸೆಯನ್ನ ಮಾಡುತ್ತಾ ಚಾತುರ್ವರ್ಣ್ಯದ ಮೂಲಕ ಸಮಾಜವನ್ನ ವೈದಿಕರು ಒಡೆದು ಹಾಕಿದರು. ಅನುಭವ ಮಂಟಪದಲ್ಲಿ ಬಸವಣ್ಣನವರು ಅದೇ ಬ್ರಹ್ಮ ಜಿಜ್ಞಾಸೆಯನ್ನ ಮಾಡುತ್ತಾ ಲಿಂಗಸ್ಥಲವನ್ನು ಅರಿಯುತ್ತಾ ಎಲ್ಲರನ್ನೂ ಒಳಗೊಂಡು ಎಲ್ಲರ ಜೊತೆ ಸಮಾನವಾಗಿ ಕುಳಿತು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಲಿಂಗಭೇದವಿಲ್ಲದೆ, ವರ್ಗಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಬ್ರಹ್ಮಜ್ಞಾನವನ್ನ ತನ್ನ ತಾನರಿಯುವಂತಹ ದಿವ್ಯ ಜ್ಞಾನವನ್ನ ಸಾಕ್ಷಿ ಚೈತನ್ಯವಾಗಿ ಲಿಂಗವೇ ಆಗುವಂತಹ ಉನ್ನತ ಜ್ಞಾನವನ್ನ ಎಲ್ಲರಿಗೂ ಕೊಟ್ಟು ಎಲ್ಲರನ್ನೂ ತನ್ನಂತೆ ಮಾಡಿಕೊಳ್ಳುತ್ತಾರೆ. ಬಸವ ಪೂರ್ವದಲ್ಲಿ ಹಿಂದೆಂದೂ ಇಂತಹ ಘಟನೆ ಘಟಿಸಿರಲಿಲ್ಲ. ಅದಕ್ಕಾಗಿಯೇ ಅನುಭವ ಮಂಟಪವನ್ನು ವಿಶ್ವದ ಪ್ರಪ್ರಥಮ ಪ್ರಜಾಪ್ರಭುತ್ವದ ಪಾರ್ಲಿಮೆಂಟ್ ಎಂದು ಕರೆಯುತ್ತಿರುವುದು. ಅಂತಹ ಅನುಭವ ಮಂಟಪದಲ್ಲಿ ಲಿಂಗ ಸ್ಥಳವನ್ನು ಅರಿದು ಅನುಭಾವಿಯಾದಂತಹ ಮಾದಾರ ಚೆನ್ನಯ್ಯನವರನ್ನು ಬಸವಣ್ಣನವರು ಕೂಡಲ ಸಂಗಮದೇವ ನಿಮ್ಮಿಂದ ಅಧಿಕ ಮಾದಾರ ಚೆನ್ನಯ್ಯ ಎಂದು ಸಾರುತ್ತಾರೆ. ಹೊಕ್ಕಲ್ಲಿ ಹೊಕ್ಕು ನಿಮ್ಮ ಒಕ್ಕುದನು ಉಂಬುವನ ಕುಲವೇನೋ, ದೇವ ನೀನೊಲಿದವನ, ಸ್ವಾಮಿ ನೀ ಹಿಡಿದವನ ಕುಲವೇನೋ, ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವರು ಜಂಗಮ ವೇಷದಲ್ಲಿ ಬಂದು ಮಾದಾರ ಚೆನ್ನಯ್ಯನವರ ಅಂಬಲಿ ಸವಿಯಾಗಿದೆ ಎಂದು ಸವಿಯುತ್ತಾರೆ. ಚಾತುರ್ವರ್ಣ್ಯ ವ್ಯವಸ್ಥೆಯಲ್ಲಿ ಅತ್ಯಂತ ಕೆಳಗೆ ಇರುವಂತಹ ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಆ ದೇವನೇ ಸ್ವತಃ ಬಂದು ಉಂಡ ಕಾರಣ ವೇದ ನಡುನಡುಗಿತ್ತು, ಶಾಸ್ತ್ರವಗಲಿ ಕೆಳಕ್ಕೆ ಸಾರಿದಿದ್ದಿತ್ತಯ್ಯ, ತರ್ಕ ತರ್ಕಿಸಲರಿಯದೆ ಮೂಗುವಟ್ಟಿ ಇದ್ದಿತ್ತಯ್ಯ, ಆಗಮ ಹೆರೆತೊಲಗಿ ಅಗಲಿ ಇದ್ದಿತ್ತಯ್ಯ, ನಮ್ಮ ಕೂಡಲ ಸಂಗಯ್ಯನು ಮಾದಾರ ಚೆನ್ನಯ್ಯನ ಮನೆಯಲ್ಲುಂಡ ಕಾರಣ ಎಂದು ಹೇಳುತ್ತಾ ಬಸವಣ್ಣನವರು ವೈದಿಕ ಸಂಸ್ಕೃತಿಯ ವಿಕೃತಿಯ ಮನೋಭಾವನೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ ಅದನ್ನ ಖಂಡಿಸುತ್ತಾರೆ ಮತ್ತು ಸತ್ಯದ ನೆಲೆಯಲ್ಲಿ ಶರಣ ಸಂಸ್ಕೃತಿಯನ್ನು ಬಿತ್ತಿ ಬೆಳೆಯುತ್ತಾ ಹೋಗುತ್ತಾರೆ ಬಸವಣ್ಣನವರು. ವೈದಿಕರ ವಿಕೃತಿಯನ್ನು ಖಂಡಿಸಿ ವೈದಿಕ ಪಂಥಗಳನ್ನು ತಿರಸ್ಕರಿಸಿದಂತಹ ಬಸವಣ್ಣನವರು ಆಗಮಿಕ ಶೈವ ಪಂಥಗಳನ್ನು ಸಹ ಖಂಡಿಸಿ ಅವುಗಳನ್ನು ತಿರಸ್ಕರಿಸುತ್ತಾರೆ. ತಮ್ಮ ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಆಚಾರ ಶಿವಾಚಾರವೆಂದು ಅರಿಯದ ಕಾರಣ ಷಡುದರ್ಶನಗಳೆಲ್ಲ ತಮ ತಮಗೆ ಶರಣೆನ್ನುತ್ತಿದ್ದವು. ಮಹತ್ವದ ಸಮಯಾದಿ ಶೈವಂಗಳು ಎಂಬುವೆಲ್ಲ ಶರಣು ಶರಣೆನ್ನುತ್ತಿದ್ದವು. ನಮ್ಮ ಕೂಡಲ ಸಂಗನ ಶರಣರು ಮಾಡಿದ ವಿನಿಯೋಗ ಬಹಿರಂಗದಲ್ಲಿ ವರ್ತಿಸುವವರಿಗೆ ಎಲ್ಲಿಯದೋ? ಕೂಡಲ ಸಂಗನ ಶರಣರು ತನ್ನ ತಾನರಿತಂತಹ ಅರಿವಿನಿಂದ ಗುರುವಾಗಿ ಆ ಅರಿವು ಒಳಗೊಂಡಂತಹ ಆಚಾರವೇ ಸದಾಚಾರವಾಗಿ, ಆ ಸದಾಚಾರವೇ ತನ್ನೊಳಗೂ ಹೊರಗೂ ಲಿಂಗವನ್ನು ಜಂಗಮವನ್ನು, ಒಳಗೆ ಲಿಂಗವಾಗಿ ಹೊರಗೆ ಜಂಗಮವಾಗಿ ಶಿವನನ್ನು ಕಂಡು ಲಿಂಗವೇ ಜಂಗಮವೆಂದು, ಜಂಗಮವೇ ಲಿಂಗವೆಂದು, ಲಿಂಗ ಜಂಗಮದ ಸಮತ್ವದ ಕಾರಣದಿಂದ ಶಿವಾಚಾರವೆಂದರೆ ಸಮತೆ ಎಂದು ಅರಿಯದ ಕಾರಣ ಈ ಷಡುದರ್ಶನಗಳೆಲ್ಲ ತಮ್ಮ ತಮಗೆ ಶರಣೆನ್ನುತ್ತಿದ್ದವು. ಅವುಗಳಿಗೆ ಕೂಡಲ ಸಂಗನ ಶರಣರ ಅನುಭಾವ ಗೊತ್ತೇ ಇಲ್ಲ. ಈ ಮಹತ್ವದ ಸಮಯಾದಿ ಶೈವಂಗಳು ಎಲ್ಲವೂ ಬಹಿರಂಗದಲ್ಲಿ ವರ್ತಿಸುವಂತಹವು. ಈ ಷಡುದರ್ಶನದ ಶೈವ ಕರ್ಮಿಗಳು ಯೋಗಿ, ಜೋಗಿ, ಶ್ರವಣ, ಸನ್ಯಾಸಿ, ಕಾಳಾಮುಖ, ಪಾಶುಪತಿ ಇವರೆಲ್ಲರೂ ಬಸವಣ್ಣನವರ ಅನುಭಾವಿಕ ನೆಲೆಯ ಶರಣಧರ್ಮವನ್ನ ಕಂಡು ಏನಾದ್ರೂ ಅಂತ ಚನ್ನಬಸವಣ್ಣವರು ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ: ಶೈವ ಸೈವೆರಗಾದ, ಪಾಶುಪತಿ ಪಥವನರಿಯ, ಕಾಳಾಮುಖ ಕಂಗೆಟ್ಟ, ಮಹಾವೃತಿ ಮದವೇರಿದ ಸನ್ಯಾಸಿ ಪಾಷಂಡಿಯಾದ, ಕಾಪಾಲಿ ಮರುಳಾಗಿ ತಿರುಗಿದ. ಈ ಆರು ಭಕ್ತಿ ಸ್ಥಳಕ್ಕೆ ಸಲ್ಲವು ಕೇಳಿರಣ್ಣ. ಬಸವಣ್ಣನವರ ಭಕ್ತಿ ಪಥ ದೇಹಭಾವ ಒಳಿದ, ಜೀವಭಾವ ಒಳಿದ ಸತ್ಯದ ಸಾಧಕರಾಗಿ ಶೋಧಕರಾಗಿ ತನ್ನ ಸ್ವಸ್ವರೂಪದ ಸತ್ಯವನ್ನು ಕಂಡು ಚೈತನ್ಯವನ್ನ ಅನುಭವಿಸಿ ಅನುಭಾವಿಗಳಾಗಿ ಜಂಗಮ ಸ್ವರೂಪಿಗಳಾದ ಮೇಲೆ ಭಕ್ತರಾದಂತಹವರು. ಒಳಗೆ ಲಿಂಗದ ಕೂಟ, ಹೊರಗೆ ಜಂಗಮ ಮಾಟ. ಒಳ ಹೊರಗೆ ಭಿನ್ನವಿಲ್ಲದೆ ನಿಂದನು ಅಳಿವ ಮಾಯಾ ತನುವ ಕಳೆದು ನಿರ್ವಯಲಾದ ಎಳೆಯಪತಿ ಬಸವನೈ ಯೋಗಿನಾಥ ಎನ್ನುವುದು ಭಕ್ತ ಬಸವಣ್ಣನವರ ನಿಲುವು. ಭಕ್ತನ ಅಂತರ್ಮುಖವೇ ಲಿಂಗ, ಬಹಿರ್ಮುಖವೇ ಜಂಗಮ. ಭಕ್ತನಿಗೆ ಗುರು, ಲಿಂಗ, ಜಂಗಮ, ಪಾದೋದಕ ಪ್ರಸಾದವೆಂಬ ಪಂಚಮುಖಗಳು. ಭಕ್ತನೇ ಎಲ್ಲದಕ್ಕೂ ಆಧಾರ. ಇಂತಹ ಭಕ್ತ ಸ್ಥಳಕ್ಕೆ, ಭಕ್ತಿ ಸ್ಥಳಕ್ಕೆ ಈ ಷಡುದರ್ಶನಗಳು ಮತ್ತು ಸಮಯಾದಿ ಶೈವಂಗಳು ಇವೆಲ್ಲವೂ ಶರಣಾಗಿ ಹೋದವು. ಈ ಸಮಯಾದಿ ಶೈವಂಗಳ ಅಷ್ಟೇ ಅಲ್ಲದೆ ಬಸವಣ್ಣನವರು ವೀರಶೈವವನ್ನು ಸಹಿತ ಖಂಡಿಸುತ್ತಾರೆ ತಮ್ಮ ಒಂದು ವಚನದಲ್ಲಿ. ವಚನದ ಸಂಖ್ಯೆ 966. ಅಂಗ ಲಿಂಗ ಸಂಘ ಸುಖ ಸಾರಾಯದ ಅನುಭಾವ ಲಿಂಗವಂತಂಗೆ ಅಲ್ಲದೆ ಸಾಧ್ಯವಾಗದು ನೋಡ. ಏಕ ಲಿಂಗ ಪರಿಗ್ರಾಹಕನಾದ ಬಳಿಕ ಆ ಲಿಂಗ ನಿಷ್ಠೆ ಗಟ್ಟಿಗೊಂಡು ಸ್ವಯಲಿಂಗ ಅರ್ಚನೋಪಚಾರ ಅರ್ಪಿತ ಪ್ರಸಾದ ಭೋಗಿಯಾಗಿ ವೀರಶೈವ ಸಂಪನ್ನನೆನಿಸಿ ಲಿಂಗವಂತನಾದ ಬಳಿಕ, ಅಂದರೆ ವೀರಶೈವನಾಗಿದ್ದಂತಹವನು ಲಿಂಗವಂತನಾದ ಬಳಿಕ, ವೀರಶೈವ ಮೊದಲೇನ್ ಮಾಡ್ತಾ ಇದ್ದ? ಜಡ ಭೌತಿಕ ಪ್ರತಿಷ್ಠೆಯುಳ್ಳಂತಹ ಜಡ ಶಿಲೆ ಲಿಂಗವನ್ನ ದೇವರು ಅಂತ ತಿಳಿದುಕೊಂಡು ಅವುಗಳನ್ನ ಪೂಜೆ ಮಾಡ್ತಾ ಇದ್ದ. ಜಡ ಶಿಲೆ ಸ್ಥಾವರ ಲಿಂಗ ಚೈತನ್ಯಾತ್ಮಕ ಶಿವನ ಸಂಕೇತವೇ ಹೊರತು ಜಡ ಶಿವಲಿಂಗವೇ ದೇವರಲ್ಲ. ಆದರೆ ವೀರಶೈವ ಈ ಒಂದು ವಿಕೃತಿಗೆ ಒಳಗಾಗಿತ್ತು. ಬಸವಣ್ಣನವರು ಬಂದು ಅರಿವಿನ ಕುರುಹಾದ ಇಷ್ಟಲಿಂಗವನ್ನು ಕೊಟ್ಟ ಮೇಲೆ ಅನೇಕ ವೀರಶೈವರು ಇಷ್ಟಲಿಂಗಧಾರಿಗಳಾದರು. ಆದರೆ ಅದರಲ್ಲಿ ಕೆಲವು ವೀರಶೈವರು ಅರಿವಿನ ಕುರುಹಾದ ಇಷ್ಟಲಿಂಗಧಾರಿಗಳಾಗಿದ್ದರೂ ಸಹಿತ ಮತ್ತೆ ಭವಿಶೈವ ಜಡ ಸ್ಥಾವರಲಿಂಗಕ್ಕೆ ಹೋಗಿ ಪೂಜೆ ಮಾಡುವುದನ್ನು ಕಂಡು ಅವರನ್ನು ಖಂಡಿಸುತ್ತಾರೆ. ವೀರಶೈವ ಸಂಪನ್ನ ನೆನೆಸಿ ಲಿಂಗವಂತನಾದ ಬಳಿಕ ತನ್ನ ಅಂಗಲಿಂಗ ಸಂಬಂಧಕ್ಕೆ ಅನ್ಯವಾದ ಜಡ ಭೌತಿಕ ಪ್ರತಿಷ್ಠೆಯನ್ನುಳ್ಳ ಭವಿಶೈವ ದೈವ ಕ್ಷೇತ್ರ ತೀರ್ಥಂಗಳಾದಿಯಾದ ಹಲವು ಲಿಂಗಾರ್ಚನೆಯ ಮನದಲ್ಲಿ ನೆನೆಯಲಿಲ್ಲ, ಮಾಡಲೆಂತೂ ಬಾರದು. ಈ ರೀತಿಯಲ್ಲಿ ವೀರಶೈವವನ್ನು ಖಂಡಿಸಿದ ಬಸವಣ್ಣನವರು ಇಂತಹ ಜಡ ಭೌತಿಕ ಪ್ರತಿಷ್ಠೆಯ ಜಡಶಿಲೆಯ ಲಿಂಗಕ್ಕೆ ತಲೆಬಾಗುವವರನ್ನ, ಕೆಮ್ಮನೆ ಉಪಚಾರಕ್ಕೆ ಮಾಡುವವರನ್ನ ಕಂಡು ಅದು ಹೇಗೆ ಈ ವೀರಶೈವ ಧರ್ಮವನ್ನು ಸ್ವೀಕರಿಸುತ್ತಾರೆ? ಸಾಧ್ಯವೇ ಇಲ್ಲ. ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಎಂದು ಕೇಳಿದ ಬಸವಣ್ಣನವರು ಜಡ ಸ್ಥಾವರದಲ್ಲಿ ಹುಟ್ಟಿದ ರೇಣುಕಾಚಾರ್ಯನನ್ನು ಒಪ್ಪಿಕೊಳ್ಳುವರೇ? ಅವನ ಪಂಥಕ್ಕೆ ಬಂದು ಸೇರುವವರೇ? ಸಾಧ್ಯವಿಲ್ಲದ ಮಾತು. ಜಾತಿ ಜಂಗಮರು ಮತ್ತು ಪಂಚಾಚಾರ್ಯರು ಕಾಲ್ಪನಿಕ ಸುಳ್ಳು ಕಥೆಗಳ ಮೂಲಕ ಕಾಗಕ್ಕ ಗುಬ್ಬಕ್ಕನ ಕಥೆಗಳನ್ನು ಹೇಳುತ್ತಾ ಜನರನ್ನು ಮೋಸ ಮಾಡುತ್ತಾ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುತ್ತಿದ್ದಾರೆ. ಇದು ವೀರಶೈವದ ವಿಕೃತಿ. ಈ ಆಗಮಿಕ ಪರಂಪರೆಗಳಲ್ಲಿಯೂ ಸಹಿತ ಲಿಂಗದೀಕ್ಷೆಯನ್ನ ಚತುರ್ವರ್ಣದಲ್ಲಿರುವಂತಹ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರರಿಗೆ ಯಾವ ಯಾವ ತರಹದ ದೀಕ್ಷೆಗಳನ್ನ ಕೊಡಬೇಕು, ಅದು ಸಹಿತ ಸ್ಥಾವರಲಿಂಗದ ಚಿಕ್ಕ ರೂಪದ ಚರಲಿಂಗಗಳನ್ನ ಕಟ್ಟಿಕೊಳ್ಳುವುದು, ಅದು ಅರಿವಿನ ಕುರುಹಲ್ಲ. ಅದಕ್ಕಾಗಿಯೇ ಇಂದಿಗೂ ಸಹಿತ ವೀರಶೈವ ಪಂಚಾಚಾರ್ಯರು ಇಷ್ಟಲಿಂಗವನ್ನ ಪೂಜೆ ಮಾಡುವುದು ಆ ಸ್ಥಾವರಲಿಂಗಕ್ಕೆ ಪೂಜೆ ಮಾಡಿದ ಹಾಗೆಯೇ ಅಷ್ಟವಿಧಾರ್ಚನೆಗಳನ್ನ ಷೋಡಶೋಪಚಾರಗಳನ್ನ ಮಾಡುವುದರಲ್ಲಿಯೇ ಕಾಲ ಕಳೆಯುತ್ತಾರೆ. ಅವರಿಗೆ ಅರಿವೆಂಬುದೇ ಗೊತ್ತಿಲ್ಲ. ಆ ಅಷ್ಟವಿಧಾರ್ಚನೆ ಷೋಡಶೋಪಚಾರಗಳಿಂದ ಅವರಿಗೆ ಮುಂದೆ ಬರುವುದಕ್ಕೆ ಆಗುತ್ತಿಲ್ಲ. ಏಕೆಂದರೆ ಅವರಿಗೆ ಅರಿವು, ತಾನು ಚೈತನ್ಯ ಸ್ವರೂಪ ಎನ್ನುವುದೇ ಗೊತ್ತಿಲ್ಲ. ಪೂರ್ವದ ಎಲ್ಲ ಶೈವ ಪಂಥಗಳು ಜಡಶಿಲೆಯನ್ನು ಲಿಂಗವೆಂದು, ಕಾವಿ ಕಾಷಾಯಾಂಬರ ಧರಿಸಿದವರನ್ನು ಜಂಗಮರೆಂದು ಗುರುಗಳೆಂದು ಕರೆಯುತ್ತಿದ್ದಂತಹ ಸಮಯದಲ್ಲಿ ಬಸವಣ್ಣನವರು ಜಡಶಿಲೆ ಲಿಂಗವಲ್ಲ, ಕಾವಿ ಕಾಷಾಯಾಂಬರ ಧರಿಸಿದವರು ಜಂಗಮವಲ್ಲ ಎಂದು ಹೇಳುತ್ತಾ, ಅರಿವೇ ಗುರು, ಆಚಾರವೇ ಲಿಂಗ, ಅನುಭವವೇ ಜಂಗಮ ಎಂದು ಹೇಳುತ್ತಾ ಲಿಂಗದ ಜಂಗಮದ ಪೂರ್ವಾಶ್ರಯವನ್ನು ಕಳೆದು ಕೂಡಲ ಚನ್ನಸಂಗಯ್ಯನಲ್ಲಿ ಮಹಾಗುರುವಾದರು ಎಂದು ಚನ್ನಬಸವಣ್ಣನವರು ತಮ್ಮ ಒಂದು ವಚನದಲ್ಲಿ ನಮಗೆ ತಿಳಿಸಿಕೊಡುತ್ತಾರೆ. ಆದ್ದರಿಂದ ಬಸವಣ್ಣನವರಿಗೆ ಮತ್ತು ಪಂಚಾಚಾರ್ಯರಿಗೆ ಯಾವುದೇ ಸಂಬಂಧವಿಲ್ಲ. ವಿನಾಕಾರಣ ಬಸವಣ್ಣನವರ ತಲೆಯ ಮೇಲೆ ಕೈ ಇಡಲು ಬರುತ್ತಿರುವವರು ವಿಕೃತ ವೀರಶೈವ ಪಂಚಾಚಾರ್ಯರು. ಇಡೀ ವಚನ ಸಾಹಿತ್ಯದಲ್ಲಿ ಜಾತವೇದ ಮುನಿ ಮತ್ತು ಪಂಚಾಚಾರ್ಯ ಎಂಬ ಶಬ್ದವೇ ಇಲ್ಲ. ಸುಳ್ಳು ಸುಳ್ಳಾಗಿ ಬಸವಣ್ಣನವರ ತಲೆಯ ಮೇಲೆ ಕೈಯಿಡಲು ಪಂಚಾಚಾರ್ಯರು ಬರುತ್ತಿದ್ದಾರೆ ಎನ್ನುವುದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬಸವಣ್ಣನವರು ವೈದಿಕ ಪಂಥಗಳು ಮತ್ತು ಆಗಮಿಕ ಶೈವ ಪಂಥಗಳು ಇವೆಲ್ಲವುಗಳನ್ನು ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ. ವೈದಿಕ ಮತ್ತು ಆಗಮಿಕ ಪಂಥಗಳನ್ನು ತಿರಸ್ಕರಿಸಿದ ಬಸವಣ್ಣನವರು ಸತ್ಯಶೋಧಕ, ಸದ್ಗುಣ ಬಿತ್ತಿ ಬೆಳೆಯುವಂತಹ ಶರಣ ಸಂಸ್ಕೃತಿಯನ್ನ ಬಿತ್ತಿ ಬೆಳೆಯುತ್ತ ಸತ್ಯದ ಶೋಧಕರಾಗಿ ತಾನಾರು ತನ್ನ ತಾನರಿತಡೆ ತಾನೇ ದೇವನೋಡ ಎನ್ನುವ ಸತ್ಯವನ್ನು ಬಿತ್ತಿ ಬೆಳೆಯದೆ ಹೋದಂತಹ ವೈದಿಕರನ್ನು, ಆಗಮಿಕರನ್ನು ಬಸವಣ್ಣನವರು ಈ ರೀತಿ ಪ್ರಶ್ನೆಯನ್ನ ಕೇಳುತ್ತಾರೆ. ಆನೆಯ ನೇರಿಕೊಂಡು ಹೋದಿರೇ ನೀವು, ಕುದುರೆಯ ನೇರಿಕೊಂಡು ಹೋದಿರೇ ನೀವು, ಕುಂಕುಮ ಕಸ್ತೂರಿಯ ಹೂಸಿಕೊಂಡು ಹೋದಿರೇ ಅಣ್ಣ, ಸತ್ಯದ ನಿಲವನರಿಯದೇ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೇ ಹೋದಿರಲ್ಲ, ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವರನ್ನು ಅರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಕಾಲ್ಪನಿಕವಾಗಿ ದೇವಲೋಕ ಬೇರೆ ಎಲ್ಲೋ ಮೇಲೆ ಇದೆ, ಕೈಲಾಸ ವೈಕುಂಠ ಎಲ್ಲೋ ಮೇಲೆ ಇದೆ ಎಂದು ಹೇಳುತ್ತಾ ಸ್ವರ್ಗ ಮೇಲೆ, ಪಾತಾಳ ಕೆಳಗೆ, ನರಕ ಕೆಳಗೆ, ಈ ರೀತಿಯ ಕಲ್ಪನೆಗಳನ್ನ, ಸುಳ್ಳು ಕಲ್ಪನೆಗಳನ್ನ ಸಮಾಜದಲ್ಲಿ ಬಿತ್ತಿ ಶೋಷಣೆಯನ್ನು ಮಾಡುತ್ತಿದ್ದಂತಹ ಪೂಜಾರಿ ವರ್ಗಕ್ಕೆ, ಜ್ಯೋತಿಷ್ಯ ಹೇಳಿ ಹೊಟ್ಟೆ ತುಂಬಿಸಿಕೊಳ್ಳುವವರಿಗೆ, ತಟ್ಟೆ ಕಾಸಿನ ಗಿರಾಕಿಗಳಿಗೆ ಬಸವಣ್ಣನವರು ಚಾಟಿಯೇಟನ್ನು ಕೊಡುತ್ತಾರೆ, ಸತ್ಯವನ್ನ ತಿಳಿಸಿಕೊಡುತ್ತಾರೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ಎಂದು ಸರಳವಾದ ಶುದ್ಧ ಕನ್ನಡದಲ್ಲಿ ಸಾಮಾನ್ಯ ಜನರಿಗೆ ಸತ್ಯವನ್ನ ತಿಳಿಸಿಕೊಡುತ್ತಾರೆ. ಸತ್ಯದ ಶೋಧಕರಾದ ಬಸವಣ್ಣನವರು ತನ್ನ ತಾನರಿಯುವ ಪ್ರಕ್ರಿಯೆಗೆ ಒಳಗಾಗುತ್ತಾರೆ. ಮನವನ್ನ ಅಂತರಂಗಕ್ಕೆ ತಿರುಗಿಸಿ, ಮನವನ್ನ ದೃಶ್ಯವನ್ನಾಗಿ ಮಾಡಿ, ಚೈತನ್ಯವನ್ನ ದ್ರಷ್ಟಾನನ್ನಾಗಿ ಮಾಡಿ, ಮನವನ್ನೇ ದೃಶ್ಯವನ್ನಾಗಿ ನೋಡಿದಂತಹ ಬಸವಣ್ಣನವರು ಮನವನ್ನ ಮೀರಿ ನಿರವಯ ಲಿಂಗದ ದರ್ಶನವನ್ನ ಮಾಡಿಕೊಳ್ಳುತ್ತಾರೆ. ಅದನ್ನು ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಅಂತರಂಗದೊಳಗಿದ್ದ ನಿರವಯವ ಲಿಂಗವನ್ನು ಸಾವಯವ ಲಿಂಗವ ಮಾಡಿ ಶ್ರೀ ಗುರು ಸ್ವಾಮಿ ಕರಸ್ಥಲಕ್ಕೆ ತಂದುಕೊಟ್ಟನಾಗಿ, ಆ ಇಷ್ಟಲಿಂಗವೇ ಅಂತರಂಗವನ್ನಾವರಿಸಿ ಅಂತರಂಗದ ಕರಣಗಳೇ ಕಿರಣಗಳಾಗಿ ಬೆಳಗುವ ಚಿದಂಶವೇ ಪ್ರಾಣಲಿಂಗವು, ಆ ಮೂಲ ಚೈತನ್ಯವೇ ಭಾವಲಿಂಗವು. ಇದನ್ನರಿದು ನೋಡುವ ನೋಟ ಭಾವ ಪರಿಪೂರ್ಣವಾಗಿ ತಾನು ತಾನಾದಲ್ಲದೆ ಇದಿರಿಟ್ಟು ತೋರುವುದಿಲ್ಲವಾಗಿ ಅಖಂಡ ಪರಿಪೂರ್ಣವಪ್ಪ ನಿಜವು ತಾನೇ ಕೂಡಲ ಸಂಗಮ ದೇವ. ತನ್ನ ತಾನರಿದಂತಹ ಆ ನಿರಾಕಾರ ಚೈತನ್ಯವೇ ಅರಿವಿನ ಕುರುಹಾಗಿ ಕರಸ್ಥಲಕ್ಕೆ ಬಂದು ಇಷ್ಟಲಿಂಗವಾಗಿ, ಆ ಇಷ್ಟಲಿಂಗದ ಸಾಕ್ಷಿ ಚೈತನ್ಯದ ಅಭ್ಯಾಸದಿಂದ, ನೋಟದ ಭಕ್ತಿಯಿಂದ ಬಾಹ್ಯದ ಆಚರಣೆಗಳು ಶುದ್ಧೀಕರಣಗೊಳ್ಳುತ್ತಾ ಸಬ್ಕಾನ್ಶಿಯಸ್ ಮೈಂಡ್ ಲೆವೆಲಲ್ಲಿಯೂ ಸಹಿತ ಪರಿವರ್ತನೆಯನ್ನು ತೆಗೆದುಕೊಂಡು ಬರ್ತದೆ. ಆ ಪರಿವರ್ತನೆ ಅಂತರಂಗ, ಮನ, ಬುದ್ಧಿ, ಅಹಂಕಾರ ಮತ್ತು ಚಿತ್ತ ಇವೆಲ್ಲವುಗಳಲ್ಲಿಯ ಕತ್ತಲೆಯನ್ನು ಕಳೆದು ಲಿಂಗದ ಬೆಳಕಿನಲ್ಲಿ, ಶಿವ ಬೆಳಕಿನಲ್ಲಿ ಬೆಳಗುವಂತಹ ಕಿರಣಗಳಾಗಿ ಹೊರಹೊಮ್ಮತವೆ. ಅದುವೇ ಆ ಚೈತನ್ಯದ ಅಂಶವೇ ಅದು ಪ್ರಾಣಲಿಂಗವಾಗ್ತದೆ. ಮೂಲ ಚೈತನ್ಯವೇ ಭಾವಲಿಂಗವೆಂಬ ಭಾವ ನೆಲೆಗೊಂಡ ಮೇಲೆ ಕರಸ್ಥಲದಲ್ಲಿ ಹಿಡಿದಿರುವಂತಹ ಇಷ್ಟಲಿಂಗ ಜೀವಂತಿಕೆ ಪಡೆದುಕೊಳ್ತದೆ. ಈ ತನ್ನ ತಾನರಿತು ತಾನು ತಾನಾಗುವುದು ಅಂದರೆ ಚೈತನ್ಯ ಸ್ವರೂಪನಾಗಿ ಸ್ಥಿತಗೊಳ್ಳುವುದು. ಇದು ಆಗದಿದ್ದರೆ ಕೈಯಲ್ಲಿ ಹಿಡಿದಿರುವಂತಹ ಇಷ್ಟಲಿಂಗ ಜೀವಂತಿಕೆ ಪಡೆದುಕೊಳ್ಳುವುದಿಲ್ಲ, ಅದು ಚೈತನ್ಯ ಸ್ವರೂಪವಾಗಿ ಕಾಣುವುದಿಲ್ಲ. ಅದಕ್ಕಾಗಿ ತಾನು ತಾನಾಗಬೇಕು ಎಂದರೆ ಚೈತನ್ಯ ಸ್ವರೂಪನಾಗಿ ಇಷ್ಟಲಿಂಗವನ್ನ ನೋಡಿದರೆ ಅದು ಎದುರಿಟ್ಟು ತೋರುವುದು, ಇಲ್ಲದಿದ್ದರೆ ಎದುರಿಟ್ಟು ತೋರುವುದಿಲ್ಲವಾಗಿ. ಅಖಂಡವಾದಂತಹ ಪರಿಪೂರ್ಣ ಒಪ್ಪ ನಿಜವು ತಾನೇ ಕೂಡಲ ಸಂಗಮ ದೇವ. ಇದು ಅಖಂಡವಾದಂತಹದ್ದು, ಹೊರಗಡೆ ಜಂಗಮವಾಗಿ ತನ್ನೊಳಗೆ ಲಿಂಗವಾಗಿ ಇರುವಂತಹ ಅಖಂಡ ಪರಿಪೂರ್ಣ ಒಪ್ಪ ನಿಜ ತಾನೇ ಅದು ತನ್ನ ಸ್ವರೂಪ, ಅದುವೇ ಕೂಡಲ ಸಂಗಮ ದೇವ ಅನ್ನೋದನ್ನ ಹೇಳ್ತಾರೆ. ಮತ್ತು ಅಂತರಂಗದಿಂದ ಬಹಿರಂಗಕ್ಕೆ ಬಂದಂತಹ ಈ ಲಿಂಗವು ಜಗದಗಲ ಮುಗಿಲಗಲವಾದಂತಹ ಜಂಗಮ ಲಿಂಗವಾಗಿ ಕರಸ್ಥಲಕ್ಕೆ ಬರುತ್ತದೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದವೇ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದವೇ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವಯ್ಯ, ಎನ್ನ ಕರಸ್ಥಲಕ್ಕೇ ಬಂದು ಚುಳುಕಾದಿರಯ್ಯ. ಅನಂತವಾದಂತಹ ಬ್ರಹ್ಮ, ಆ ಲಿಂಗ ಚೈತನ್ಯ, ನಿರಾಕಾರ ಚೈತನ್ಯ, ಜಗದ ಜಂಗಮ ಲಿಂಗವಾಗಿ ಕರಸ್ಥಲಕ್ಕೆ ಬರ್ತದೆ. ಕರಸ್ಥಲಕ್ಕೆ ಬಂದು ಜಂಗಮ ಪ್ರಜ್ಞೆಯನ್ನ ಜಾಗೃತಗೊಳಿಸ್ತದೆ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಎನ್ನುವಂತಹ ಭಾವನೆಯನ್ನ ಬಲಗೊಳಿಸ್ತದೆ. ಆಗ ಅಂತಹ ಭಕ್ತನ ಅರಿವು ಆಚಾರವಾಗ್ತದೆ, ಗುರು ಲಿಂಗವಾಗ್ತದೆ. ಅದನ್ನ ಬಸವಣ್ಣನವರು ಹೀಗೆ ಹೇಳ್ತಾರೆ: ಎನ್ನ ಅಂತರಂಗದೊಳಗೆ ಅರಿವಾಗಿ, ಎನ್ನ ಬಹಿರಂಗದೊಳಗೆ ಆಚಾರವಾಗಿ ನೀನು ಎಡೆಗೊಂಡು, ಎನ್ನ ಮನದೊಳಗೆ ಘನ ನೆನಹಾಗಿ ಮೂರ್ತಿಗೊಂಡು, ಗುರುಸ್ಥಲ ಲಿಂಗಸ್ಥಲ ಜಂಗಮಸ್ಥಲ ಪ್ರಸಾದಿ ಸ್ಥಳವೆಂಬ ಚತುರ್ವಿಧವನು ಎನಗೆ ಸ್ವಾಯತವ ಮಾಡಿ ತೋರಿ, ಪ್ರಾಣಲಿಂಗವೆಂಬ ಹಾದಿಯ ಸೆರಗ ತೋರಿಸಿ, ಎಲ್ಲ ಅಸಂಖ್ಯಾತರನ್ನು ಪಾವನವ ಮಾಡಿದಿರಾಗಿ ಕೂಡಲ ಸಂಗಮದೇವ, ನಿಮ್ಮಿಂದ ಸಕಲ ಸನುಮತವ ನಾನು ಅರಿದೆನಲ್ಲದೆ ಎನ್ನಿಂದ ನೀನಾದೆ ಎಂಬುದ ನಿಮ್ಮ ಪ್ರಮಥರು ಮೆಚ್ಚರು ನೋಡಯ್ಯ. ಈ ದಿವ್ಯ ಪಥವನ್ನ, ಹೊಸ ಪಥವನ್ನ ಬಸವಣ್ಣನವರೇ ತನ್ನ ಅರಿವಿನಿಂದ ಕಂಡುಕೊಂಡರೂ ಸಹಿತ ನಾನೆಂಬ ಭಾವವೇ ಇಲ್ಲದಂತಹ ಬಸವಣ್ಣನವರು ಇದೆಲ್ಲವನ್ನ ನಾನು ಮಾಡಿದೆ ಎಂದು ಹೇಳುವುದೇ ಇಲ್ಲ. ಯಾಕೆಂದರೆ ಅಲ್ಲಿ ನಾನು ಎನ್ನುವುದೇ ಇಲ್ಲ. ಹಾಗಾಗಿ ನಿಮ್ಮಿಂದ ಸಕಲ ಸನ್ಮತವ ನಾನು ಅರಿತೆ ಅಂತ ಹೇಳ್ತಾರೆ ಹೊರತು ಎಲ್ಲ ನನ್ನಿಂದಲೇ ಬಂತು ಎಂದು ಹೇಳುವುದಿಲ್ಲ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಹೇಳ್ತಾರೆ. ಆ ಕಡೆ ನೋಡಿದರೆ ಪಂಚಾಚಾರ್ಯರು ಎನಗಿಂತ ಹಿರಿಯರಿಲ್ಲ ಎನ್ನುವಂತಹ ಅಹಂಕಾರ ಭಾವದಲ್ಲಿ ಎಲ್ಲರಿಗಿಂತ ಎತ್ತರದ ಪೀಠದಲ್ಲಿ ಕುಳಿತುಕೊಂಡು ಎಲ್ಲವೂ ನನ್ನಿಂದಲೇ ಬಂತು, ಎಲ್ಲವೂ ನನ್ನಿಂದಲೇ ಆಯಿತು, ನಾನೇ ಎಲ್ಲದಕ್ಕೂ ಮೂಲ ಕಾರಣ, ನಾವೇ ಎಲ್ಲಕ್ಕಿಂತಲೂ ಹಳೆಯವರು ಎಂದು ಹುಂಕರಿಸುತ್ತಾ ಇರುವುದನ್ನು ನೋಡಿದರೆ ಇವರು ಜಗದ್ಗುರುಗಳಲ್ಲ, ಜಾಗದ ಗುರುಗಳು. ಅಲ್ಲಮ ಪ್ರಭುದೇವರು ಬಸವಣ್ಣನವರನ್ನ ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರಿದ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂ ಗುರು ನಿನಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ ಎಂದು ಹೇಳಿದುದನ್ನು ನೆನಪಿಸಿಕೊಂಡರೆ ಬಸವಣ್ಣನವರೊಬ್ಬರೇ ಜಗದ್ಗುರು. ಚನ್ನಬಸವಣ್ಣನವರು ಸಹಿತ ಬರೆಯುತ್ತಾರೆ, ಯಥೋವಾಚೋ ನಿರ್ವರ್ತಂತೆ ಶ್ರುತಿ ಬಸವ ಏಕೋ ಗುರು ಬಸವ ನ ದ್ವಿತೀಯ. ಅನೇಕ ವಚನಗಳಲ್ಲಿ ಬಸವಣ್ಣನವರನ್ನ ಗುರು, ಪರಮಗುರು, ಜಗದ್ಗುರು ಎಂದು ಅನೇಕ ವಚನಕಾರರು ಹೇಳಿದರೆ ಅದನ್ನ ಓದದಂತಹ ಲಿಂಗಾಯತರು, ವೀರಶೈವರು ಮತ್ತಿತರರು ಬಸವಣ್ಣನವರ ಗುರುತ್ವದ ಬಗ್ಗೆ ಅರ್ಥ ಮಾಡಿಕೊಳ್ಳದವರು ಪಂಚಾಚಾರ್ಯರ ಮಾತಿಗೆ ಬೆಲೆ ಕೊಡುತ್ತಾರೆ. ಸಿದ್ದರಾಮೇಶ್ವರರು ತಮ್ಮ ಒಂದು ತ್ರಿವಿಧಿಯಲ್ಲಿ ಈ ರೀತಿಯಲ್ಲಿ ಹೇಳುತ್ತಾರೆ: ಗುರುವಿಂಗೆ ಗುರು ಬಸವ, ಚರಕ್ಕೆ ಚರ ಬಸವನು, ಪರಕ್ಕೆ ಪರ ತತ್ವಾತ್ಮಕನು ಬಸವಲಿಂಗ, ವರಗುರು ಲಿಂಗ ಜಂಗಮಕ್ಕೆಲ್ಲ ಅಧಿಕನು ಗುರು ಬಸವ ಶರಣಯ್ಯ ಯೋಗಿನಾಥ. ಓದಬೇಕು ಸ್ವಲ್ಪ ವಚನಗಳನ್ನ ಕನ್ನಡಿಗರಾದಂತಹ ನೀವುಗಳು. ವಚನಗಳು ಓದಿದರೆ ತಾನೇ ಸತ್ಯ ತಿಳಿಯೋದು. ಒಳಗೆ ಲಿಂಗದ ಕೂಟ, ಹೊರಗೆ ಜಂಗಮ ಮಾಟ, ಒಳ ಹೊರಗೆ ಭಿನ್ನವಿಲ್ಲದೆ ನಿಂದನು, ಅಳಿವ ಮಾಯಾ ತನುವ ಕಳೆದು ನಿರ್ವಯಲಾದ ಎಳೆಯಪತಿ ಬಸವನೈ ಯೋಗಿನಾಥ. ಒಳಗೆ ಲಿಂಗವಾಗಿ ಹೊರಗೆ ಜಂಗಮವಾಗಿ ದೇವನನ್ನು ಕಂಡಂತಹ ಬಸವಣ್ಣನವರು ಇಡೀ ಸಮಷ್ಟಿ ಜಂಗಮದಲ್ಲಿ ಇರುವಂತಹ ಎಲ್ಲ ಸಚರಾಚರ ಜೀವಜಾಲಗಳಲ್ಲಿ ಆ ಪರಮಾತ್ಮನನ್ನೇ ಕಾಣುತ್ತಾರೆ. ಅದೆಲ್ಲವನ್ನು ಜಂಗಮವೆಂದು ಆ ಜಂಗಮದ ಸೇವೆಗೆ ನಿಲ್ಲುತ್ತಾರೆ. ಶರಣರ ಸಮೂಹ ಜಂಗಮ, ಶರಣರ ನೋವೇ ಎನ್ನ ನೋವು ಎಂದು ಹೇಳುತ್ತಾ ಸಚರಾಚರಗಳಲ್ಲಿ ಒಳಗೆ ಲಿಂಗ ಹೊರಗೆ ಜಂಗಮವಾಗಿ ಶಿವನನ್ನು ಕಂಡಂತಹ ಬಸವಣ್ಣನವರು ಶಿವಪ್ರೇಮಿಗಳಾಗುತ್ತಾರೆ. ಯತ್ರ ಜೀವ ತತ್ರ ಶಿವ ಎಂದು ಸರ್ವ ಜೀವ ದಯಾಪಾರಿಯಾಗಿರಬೇಕು ಎಂದು ಆ ದಯೆಯನ್ನೇ ಧರ್ಮದ ಮೂಲವನ್ನಾಗಿ ಮಾಡುತ್ತಾರೆ. ವೈದಿಕ ಮತ್ತು ಆಗಮಿಕ ಪಂಥಗಳು ಬ್ರಹ್ಮವನ್ನ, ಶಿವನನ್ನ ಧರ್ಮದ ಮೂಲವನ್ನಾಗಿ ಮಾಡಿದರೆ, ನಿಜವಾದ ಬ್ರಹ್ಮವನ್ನ, ನಿಜವಾದ ಶಿವ ಸ್ವರೂಪವನ್ನ ಕಂಡ ಭಕ್ತರಾದಂತಹ ಬಸವಣ್ಣನವರು ದಯವನ್ನು ಧರ್ಮದ ಮೂಲವನ್ನಾಗಿ ಮಾಡುತ್ತಾರೆ. ದಯವಿಲ್ಲದ ಧರ್ಮ ಅದೇವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ನಂತಲ್ಲದೊಲ್ಲನಯ್ಯ. ಕೂಡಲ ಸಂಗಯ್ಯ ದಯೆಯ ಪ್ರತೀಕ, ಪ್ರೇಮದ ಪ್ರತೀಕ. ಇವನಾರವ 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 ಎನ್ನದೆ ಎಲ್ಲರನ್ನೂ ಅಪ್ಪಿಕೊಳ್ಳುವುದರ ಪ್ರತೀಕ ಆಗಿರುವಂತಹ ಕೂಡಲ ಸಂಗಮ ದೇವ ದಯವಿಲ್ಲದವರನ್ನ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸದವರನ್ನ ಒಪ್ಪಿಕೊಳ್ಳುವುದಿಲ್ಲ. ಕೊಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ.
ಕುಲವೇನೋ ಆವಂದಿರ ಕುಲವೇನೋ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವುದೇ ಶರಣ ಸಂಸ್ಕೃತಿ. ವೈದಿಕ ಮತ್ತು ಆಗಮಿಕ ಸಂಸ್ಕೃತಿಗಳು ಸರ್ವೇ ಜನ ಸುಖಿನೋ ಭವಂತು ಎಂದು ಬಾಯಿಯಲ್ಲಿ ಹೇಳಿದರೆ ಹೊರತು ಆಚರಣೆಯಲ್ಲಿ ತರಲಿಲ್ಲ. ಆಚರಣೆಯಲ್ಲಿ ತಂದಿದ್ದರೆ ಇಂದಿನ ಭಾರತದ ಸ್ಥಿತಿಗತಿ ಬೇರೆಯೇ ಆಗಿರುತ್ತಿತ್ತು. ಅದನ್ನು ಆಚರಣೆಯಲ್ಲಿ ತಂದಂತಹವರು ಬಸವಾದಿ ಶರಣರು. ಇದು ಶರಣ ಸಂಸ್ಕೃತಿ, ಇದು ಭಾರತದ ಸಂಸ್ಕೃತಿಯಾಗಬೇಕು, ಇದು ವಿಶ್ವ ಸಂಸ್ಕೃತಿ. ಇಂತಹ ಶರಣ ಸಂಸ್ಕೃತಿಯನ್ನು ಪ್ರತಿಪಾದಿಸಿ ಅನುಭವ ಮಂಟಪವನ್ನು ಕಟ್ಟಿ ಸಮತೆಯನ್ನು ನೆಲೆಗೊಳಿಸಿ ಪೂರ್ವದಲ್ಲಿ ಬೇರೆ ಬೇರೆ ಜಾತಿಯವರಾಗಿದ್ದ ಹರಳಯ್ಯ ಮತ್ತು ಮಧುವರಸರಿಗೆ ಲಿಂಗದೀಕ್ಷೆಯನ್ನು ಕೊಟ್ಟು ಸಮಾನ ಧರ್ಮೀಯರನ್ನಾಗಿ ಮಾಡಿ ಅವರ ಮಕ್ಕಳಿಗೆ ಮದುವೆಯನ್ನು ಮಾಡಿಸಿದುದರಿಂದ ವೈದಿಕರು ಮತ್ತು ಆಗಮಿಕರು ಭೂಮಿಯೇ ಬಾಯ್ಬಿಟ್ಟಿತ್ತೇನೋ, ಆಕಾಶವೇ ಕಳಚಿ ಬಿದ್ದಿತ್ತೇನೋ ಎನ್ನುವಂತೆ ಬಸವಾದಿ ಶರಣರಿಗೆ ಹೆದರಿಸುವ, ಅಂಜಿಸುವ ತಂತ್ರಗಳನ್ನು ಹೂಡಿದರು, ಕೊಲೆ ಮಾಡುವ ಬೆದರಿಕೆಗಳನ್ನು ಹಾಕಿದರು. ಅದಕ್ಕಾಗಿ ಬಸವಣ್ಣನವರು ಹೆದರಲಿಲ್ಲ, ಬೆದರಲಿಲ್ಲ. ಸತ್ಯದ ಹಾದಿಯಲ್ಲಿ ಅಂಜದೆ ಅಳುಕದೆ ಮುನ್ನಡೆದರು. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳುಕುವರು, ಜಾತಸ್ಯ ಮರಣಂ ಧ್ರುವಂ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವರು ಬರೆದ ಬರೆಹವ ತಪ್ಪಿಸುವಡೆ ಹರಿಬ್ರಹ್ಮಾದಿಗಳಿಗೆ ಅಳವಲ್ಲ ಎಂದು ಹೇಳುತ್ತಾ ಲೇಸೆನಿಸಿಕೊಂಡು 5 ದಿವಸ ಬದುಕಿದಡೇನು, ಲೇಸೆನಿಸಿಕೊಂಡು 4 ದಿವಸ ಬದುಕಿದಡೇನು, ಲೇಸೆನಿಸಿಕೊಂಡು 3 ದಿವಸ ಬದುಕಿದಡೇನು, ಲೇಸೆನಿಸಿಕೊಂಡು 2 ದಿವಸ ಬದುಕಿದಡೇನು, ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು 1 ದಿವಸ ಬದುಕಿದಡೇನೋ ಎಂದು ಸಾರ್ಥಕವಾದಂತಹ ಬದುಕನ್ನ ಬಾಳಿ ಈ ಜಗತ್ತಿಗೆ ನುಡಿದಂತೆ ನಡೆಯುವಂತಹ ಸತ್ಯ ಧರ್ಮವನ್ನ, ಲಿಂಗವಂತ ಧರ್ಮವನ್ನ, ಶರಣ ಧರ್ಮವನ್ನ, ಬಸವ ಧರ್ಮವನ್ನ ಕೊಟ್ಟು ಹೋಗಿದ್ದಾರೆ. ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎನ್ನುವುದನ್ನು ಬಸವ ಜಯಂತಿಯ ಈ ದಿನ ನಾವೆಲ್ಲರೂ ಅರಿತುಕೊಳ್ಳಬೇಕಾಗಿದೆ ಎಂದು ಹೇಳುತ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.